ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಾನು ಒಂದು ಹೊಸ ಕೃತಿಯೊಂದಿಗೆ ಆಗಮಿಸಿರುವೆ. ಕೃತಿಯ ಹೆಸರು ಸಾವಿಗೆ ಆಹ್ವಾನ. ಕನ್ನಡಕ್ಕೆ ಸದಾನಂದ ಕನ್ನವಳ್ಳಿ ಹಾಗೂ ಪ್ರೊಫೆಸರ್ ಶೆಟ್ಟರ್, ಕನ್ನಡ ಪುಸ್ತಕ ಪ್ರಾಧಿಕಾರ ಬೆಂಗಳೂರು ಪ್ರಕಟಣೆ ಮಾಡಿರುವುದು. ಈ ಕೃತಿ ಮೊದಲು ಇಂಗ್ಲೀಷಿನಲ್ಲಿ ಈ ಇನ್ವೈಟಿಂಗ್ ಡೆತ್ ಎಂಬ ಹೆಸರಿನಲ್ಲಿ ಪ್ರಕಟಗೊಂಡು ಹೆಚ್ಚು ಪ್ರಖ್ಯಾತಿಯನ್ನು ಪಡೆಯಿತು. ತದನಂತರ ಇದು ಕನ್ನಡಕ್ಕೆ ಅನುವಾದಗೊಂಡಿದೆ. ಇದರ ಬೆಲೆ 200 ರುಗಳು. ಕರ್ನಾಟಕದ ಆಭರಣವಾದ ಶ್ರವಣಬೆಳಗೊಳ ಮತ್ತು ಅಲ್ಲಿನ ಇತಿಹಾಸ ಹಾಗೂ ಆ ನೆಲಕ್ಕೆ ಮೊದಲು ಇದ್ದ ಹೆಸರುಗಳು ಇವೆಲ್ಲ ಈ ಕೃತಿಯಲ್ಲಿ ಬಹಳಷ್ಟು ವಿಶದವಾಗಿ ತಿಳಿಯಲ್ಪಟ್ಟಿವೆ. ಜೈನ ಸಂಸ್ಕೃತಿ ತವರಾದ ಈ ಶ್ರವಣಬೆಳಗೊಳ ಸುಮಾರು 3ನೇ ಶತಮಾನದಿಂದ ಇತಿಹಾಸವನ್ನು ಸೃಷ್ಟಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಇಲ್ಲಿ ಸಾವಿಂಬುದು ರುದ್ರ ಭೀಕರತೆಯಾಗಲಿ ಅಥವಾ ಭಾವೋದ್ವೇಗದ ಜಗತ್ತಾಗಲಿ ಕಾಣುವುದಿಲ್ಲ. ಇದು ಜೈನ ಸಾಂಸ್ಕೃತಿಕ ಪರಿಕಲ್ಪನೆಗಳ ಇತಿಹಾಸ ಮತ್ತು ಸಾಮಾಜಿಕ, ನೈತಿಕ ಹಾಗೂ ಧಾರ್ಮಿಕ ನೆಲೆಗಳನ್ನು ತಿಳಿಸುವಲ್ಲಿ ಈ ಕೃತಿ ಯಶಸ್ವಿಯಾಗುತ್ತದೆ. ಮತ್ತೊಂದು ಮುಖ್ಯ ಅಂಶ ಎಂದರೆ ಈ ಪ್ರಯಾಣವನ್ನು ಆರಂಭಿಸಿದವರು ಯಾರು ಶೂರರು, ವೀರರು, ಆಳರಸರು ಅಲ್ಲ. ಈ ಪ್ರಯಾಣವನ್ನು ಮೊದಲು ಆರಂಭಿಸಿದವರು ಸಾಮಾನ್ಯರಲ್ಲಿ ಸಾಮಾನ್ಯರು. ಹಾಗೂ ಆ ಪ್ರಯಾಣದ ಆರಂಭ ಹೇಗಿತ್ತು ಮತ್ತು ಈ ಪ್ರಯಾಣ ಅವರಿಗೆ ಯಾವ ರೀತಿಯಾಗಿ ಪ್ರಯಾಸದಾಯಕವಾಗಿತ್ತು, ಆದರೂ ಅವರು ಯಾವ ರೀತಿಯಾಗಿ ಯಶಸ್ಸನ್ನು ಪಡೆದರು ಎಂಬುದನ್ನು ಈ ಕೃತಿ ಬಹಳಷ್ಟು ತಿಳಿಸುತ್ತದೆ. ಕೊನೆಯಲ್ಲಿ ಚಿತ್ರಪಟಗಳು, ಅಲ್ಲಲ್ಲಿ ಚಿತ್ರಗಳು ಈ ಕೃತಿಯಲ್ಲಿ ವಿಚಾರ ವಸ್ತುವನ್ನು ಅರ್ಥೈಸಿಕೊಳ್ಳಲು ಸಹಾಯ ಮಾಡುತ್ತವೆ. ಕರ್ನಾಟಕದ ಶ್ರವಣಬೆಳಗೊಳ ಯಾರಿಗೆ ಗೊತ್ತಿಲ್ಲ ಹೇಳಿ? ಜೀವನದಲ್ಲಿ ಒಮ್ಮೆಯಾದರೂ ನಾವು ಆ ಶ್ರವಣಬೆಳಗೊಳವನ್ನು ಭೇಟಿ ಮಾಡೇ ಬಂದಿರುತ್ತೇವೆ ಅಲ್ಲವೇ? ಬಹುದಿನಗಳಿಂದ ಜೈನ ಸಂಸ್ಕೃತಿಯ ಬಗ್ಗೆ ತಿಳಿಯಬೇಕು ಎಂಬ ಒಂದು ನನ್ನ ಅಭಿಲಾಷೆ ಈ ಕೃತಿಯನ್ನು ಓದಿದಾಗ ಪೂರ್ಣವಾಗಿದೆ. ಒಂದು ವಿಶೇಷ ಕೃತಿ.
ಇಲ್ಲಿ ಕೃತಿಯ ಪರಿವಿಡಿಯನ್ನು ಸಹ ನಿಮಗೆ ತೋರಿಸುತ್ತೇನೆ. ವಿಭಾಗ 1ರಿಂದ 3 ವಿಭಾಗಗಳಾಗಿ ಕೃತಿಯನ್ನು ಭಾಗ ಮಾಡಲಾಗಿದೆ. 8 ಅಧ್ಯಾಯಗಳಾಗಿವೆ. ಒಟ್ಟಿನಲ್ಲಿ ಒಂದು ವಿಶೇಷ ಓದಾಗಿ ಸಾವಿಗೆ ಆಹ್ವಾನ ಕೃತಿ ನಿಮ್ಮನ್ನು ರಂಜಿಸುವಲ್ಲಿ ಅಥವಾ ಅರ್ಥೈಸುವಲ್ಲಿ ಯಶಸ್ವಿಯಾಗುತ್ತದೆ.